ಸಭಾಪತಿ ಬಸವರಾಜ್ ಹೊರಟ್ಟಿ ವಿರುದ್ಧ ಪ್ರದೀಪ್ ಈಶ್ವರ್ ಕೌಂಟರ್ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಒಂದ್ ಕಡೆಯಲ್ಲಿ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಕೆಲವರು ಆಕಸ್ಮಿಕವಾಗಿ ಗೆಲ್ಲುತ್ತಾರೆ ಎಂದಿದ್ದಾರೆ ಹೊರಟ್ಟಿ ಸಭಾಪತಿ. ಹೊರಟ್ಟಿ ಮೇಲೆ ಅಪಾರ ಗೌರವ ಇದೆ. ಸಭಾಪತಿ ಹೊರಟ್ಟಿಗೆ ಪ್ರದೀಪ್ ಈಶ್ವರ್ ಕೊಟ್ಟಿರುವಂತಹ ಕೌಂಟರ್ ಇದು. ಕೆಲವರು ಆಕಸ್ಮಿಕವಾಗಿ ಗೆಲ್ಲುತ್ತಾರೆ ಎಂದಿದ್ದಾರೆ. ಹೊರಟ್ಟಿ ಸಭಾಪತಿ ಅವರ ಮೇಲೆ ಅಪಾರವಾದಂಥ ಗೌರವ ಇದೆ. ಆಕಸ್ಮಿಕವಾಗಿ ಹೊರಟ್ಟಿಯವರು ಸಭಾಪತಿ ಆಗಬಹುದು, ಆದರೆ ಶಾಸಕರಾಗೋದು ಕಷ್ಟ ಅಂತೇಳಿ ಈ ರೀತಿಯಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಕೈ ಎತ್ತಿದ್ರೆ ಸಭಾಪತಿ ಆಯ್ಕೆ ಆಗ್ತಾರೆ, ಆದರೆ ಶಾಸಕರಾಗಿ ಆಯ್ಕೆ ಆಗೋಕೆ ಜನ ಓಟನ್ನು ಕೊಡಬೇಕು, 1 ಲಕ್ಷ ಜನ ಮತ ಹಾಕಬೇಕು. ಹಾಗೆಯೇ ಈ ರೀತಿಯಾಗಿ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರಿಗೆ ಪ್ರದೀಪ್ ಈಶ್ವರ್ ಅವರು ಕೌಂಟರ್ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ.
ಸಭಾಪತಿಗಳಾಗ್ಬೋದೇನೋ ಸರ್, ಆಕಸ್ಮಿಕವಾಗಿ ಶಾಸಕರಾಗೋದು ಕಷ್ಟ ಅಂತ ನನ್ನ ಅಭಿಪ್ರಾಯ. ಗೆದ್ದಿರೋರು ವಿಧಾನ ಪರಿಷತ್ತಲ್ಲಿ ಗೆದ್ದಿರೋರು ಹಿಂಗೆ ಕೈ ಎತ್ತಿದ್ರೆ ಸಭಾಪತಿ ಎಲೆಕ್ಟ್ ಆಗ್ತಾರೆ. ಆದರೆ MLA ಆಗಬೇಕು ಅಂದರೆ 1 ಲಕ್ಷ ಜನ ಓಟ್ ಹಾಕಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇದು ಈ ಹೇಳಿಕೆ ಸಭಾಪತಿಯವ್ರಿಗೆ ಅನ್ವಯಿಸಲ್ಲ, ಸಭಾಪತಿ ಆಯ್ಕೆಗೆ ಅನ್ವಯಿಸುತ್ತೆ ಅಂತ ಹೇಳ್ತಾ ಗೌರವದಿಂದ ಸಭಾಪತಿಗಳಿಗೆ ಹೇಳಕ್ಕೆ ಬಯಸ್ತೇನೆ ಸರ್. ಸಭಾಪತಿಗಳಾಗ್ಬೋದೇನೋ ಸರ್, ಆಕಸ್ಮಿಕವಾಗಿ ಶಾಸಕರಾಗೋದು ಕಷ್ಟ ಅಂತ ನನ್ನ ಅಭಿಪ್ರಾಯ. ಗೆದ್ದಿರೋರು ವಿಧಾನ ಪರಿಷತ್ತಲ್ಲಿ ಗೆದ್ದಿರೋರು ಹಿಂಗೆ ಕೈ ಎತ್ತಿದ್ರೆ ಸಭಾಪತಿ ಎಲೆಕ್ಟ್ ಆಗ್ತಾರೆ. ಆದರೆ MLA ಆಗಬೇಕು ಅಂದರೆ 1 ಲಕ್ಷ ಜನ ಓಟ್ ಹಾಕಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇದು ಈ ಹೇಳಿಕೆ ಸಭಾಪತಿಯವ್ರಿಗೆ ಅನ್ವಯಿಸಲ್ಲ, ಸಭಾಪತಿ ಆಯ್ಕೆಗೆ ಅನ್ವಯಿಸುತ್ತೆ ಅಂತ ಹೇಳ್ತಾ ಗೌರವದಿಂದ ಸಭಾಪತಿಗಳಿಗೆ ಹೇಳಕ್ಕೆ ಬಯಸ್ತೇನೆ ಸರ್. ಸಭಾಪತಿಗಳಾಗ್ಬೋದೇನೋ ಸರ್, ಆಕಸ್ಮಿಕವಾಗಿ ಶಾಸಕರಾಗೋದು ಕಷ್ಟ ಅಂತ ನನ್ನ ಅಭಿಪ್ರಾಯ. ಗೆದ್ದಿರೋರು ವಿಧಾನ ಪರಿಷತ್ತಲ್ಲಿ ಗೆದ್ದಿರೋರು ಹಿಂಗೆ ಕೈ ಎತ್ತಿದ್ರೆ ಸಭಾಪತಿ ಎಲೆಕ್ಟ್ ಆಗ್ತಾರೆ. ಆದರೆ MLA ಆಗಬೇಕು ಅಂದರೆ 1 ಲಕ್ಷ ಜನ ಓಟ್ ಹಾಕಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇದು ಈ ಹೇಳಿಕೆ ಸಭಾಪತಿಯವ್ರಿಗೆ ಅನ್ವಯಿಸಲ್ಲ, ಸಭಾಪತಿ ಆಯ್ಕೆಗೆ ಅನ್ವಯಿಸುತ್ತೆ ಅಂತ ಹೇಳ್ತಾ ಗೌರವದಿಂದ ಸಭಾಪತಿಗಳಿಗೆ ಹೇಳಕ್ಕೆ ಬಯಸ್ತೇನೆ ಸರ್. ಸಭಾಪತಿಗಳಾಗ್ಬೋದೇನೋ ಸರ್, ಆಕಸ್ಮಿಕವಾಗಿ ಶಾಸಕರಾಗೋದು ಕಷ್ಟ ಅಂತ ನನ್ನ ಅಭಿಪ್ರಾಯ. ಗೆದ್ದಿರೋರು ವಿಧಾನ ಪರಿಷತ್ತಲ್ಲಿ ಗೆದ್ದಿರೋರು ಹಿಂಗೆ ಕೈ ಎತ್ತಿದ್ರೆ ಸಭಾಪತಿ ಎಲೆಕ್ಟ್ ಆಗ್ತಾರೆ. ಆದರೆ MLA ಆಗಬೇಕು ಅಂದರೆ 1 ಲಕ್ಷ ಜನ ಓಟ್ ಹಾಕಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇದು ಈ ಹೇಳಿಕೆ ಸಭಾಪತಿಯವ್ರಿಗೆ ಅನ್ವಯಿಸಲ್ಲ, ಸಭಾಪತಿ ಆಯ್ಕೆಗೆ ಅನ್ವಯಿಸುತ್ತೆ ಅಂತ ಹೇಳ್ತಾ ಗೌರವದಿಂದ ಸಭಾಪತಿಗಳಿಗೆ ಹೇಳಕ್ಕೆ ಬಯಸ್ತೇನೆ ಸರ್. ಸಭಾಪತಿಗಳಾಗ್ಬೋದೇನೋ ಸರ್, ಆಕಸ್ಮಿಕವಾಗಿ.